ಭಾಳ ಸೊಗಸಾಗಿ ಹೇಳಿದ್ದಾನೆ. ನಗಬೇಕು ನಗಿಸಬೇಕು ಇದೇ ನನ್ನ ಧರ್ಮ, ನಗಲಾರೆ ಅಳುವೆ ಎಂದರೆ ಅದು ನಿಮ್ಮ ಕರ್ಮ. ಭಾಳ ಸೊಗಸಾಗಿ ಹೇಳಿದೆ, ಭಾಳ ಸೊಗಸಾಗಿ ಹೇಳಿದ್ದಾನೆ. ನಗಬೇಕು ನಗಿಸಬೇಕು ಇದೇ ನನ್ನ ಧರ್ಮ, ನಗಲಾರೆ ಅಳುವೆ ಎಂದರೆ ಅದು ನಿಮ್ಮ ಕರ್ಮ. ಭಾಳ ಸೊಗಸಾಗಿ ಹೇಳಿದೆ. ಹಲವಾರು ಪ್ರಶಸ್ತಿಗಳಿಗೆ ಬಂದಿದೆ, ಭಾಳ ಸಂತೋಷ. ಅವರಿಗೆ ಜೀವಮಾನದ ಪ್ರಶಸ್ತಿ ಬರುತ್ತೆ, ಅವ್ರ ಸಾಧನೆಗೆ ಜೀವಮಾನದ ಸಾಧನೆಯ ಪ್ರಶಸ್ತಿ ಅವರಿಗೆ ಗರಿಯಾಗಬೇಕು. ಅದನ್ನು ಕೂಡ ನನ್ನ ಸರ್ಕಾರವನ್ನು ನಮ್ಮ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ನಗಬೇಕು ಸಭಾಪತಿಗಳೇ, ಆ ನಕ್ಕರೇನೆ ಜೀವನೋತ್ಸಾಹ ಬರುವಂಥದ್ದು. ಸುಮ್ಮನೆ ನಗು, ನಮ್ಮಲ್ಲಿ ಭಾಳ ಜನ ನಾಯಕರುಗಳು ನಗೋದೇ ಇಲ್ಲ ಅವರು. ಈಗ ನಮ್ಮ ದೇವೇಗೌಡರು ನಗಿಸ್ಬೇಕಾದ್ರೆ ಹೆಟ್ಕಟ್ ಪಡ್ಬೇಕು ನಾವು. ಪಾಪ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ನಗಕ್ಕೆ ಶುರು ಮಾಡಿದ್ದಾರೆ ಅವರು. ಅವರು ಅವರು ನಗ್ತಾ ಇರಲಿಲ್ಲ. ಹಾಗಾಗಿ ಜೀವನದಲ್ಲಿ ಆ
ಅಲ್ಲ, ಮತ್ತಾರು ನಗ್ದಿಲ್ಲ ಹೇಳ್ಬಿಡು ಮಾರ, ಮತ್ತಾರು ನಗುದಿಲ್ಲ ಹೇಳ್ಬಿಡಿ.
ಅಲ್ಲ, ನೀವು ನಗಬೇಕು. ಯಾಕೆಂದರೆ ಕನ್ನಡದ ಕನ್ನಡದ ವಿಕಟ ಕವಿ ಭಾಳ ಸೊಗಸಾಗಿ ಹೇಳಿದ್ದಾನೆ. ನಗಬೇಕು ನಗಿಸಬೇಕು ಇದೇ ನನ್ನ ಧರ್ಮ, ನಗಲಾರೆ ಅಳುವೆ ಎಂದರೆ ಅದು ನಿಮ್ಮ ಕರ್ಮ. ಭಾಳ ಸೊಗಸಾಗಿ ಹೇಳಿದೆ. ಹಾಗಾದರೆ ಜೀವನೋತ್ಸಾಹವನ್ನು ಸವಿಬೇಕು ಅಂತ ಅಂದರೆ ನಗಬೇಕು. ಇವತ್ತು ನಮ್ಮ ಎಚ್ ಕೆ ಪಾಟೀಲರು ಸರ್ಕಾರದಲ್ಲಿ ತಂದಿರತಕ್ಕಂಥದ್ದು ಭಾಳ ಸ್ವಾಗತ ಮಾಡ್ತಾ ಇದ್ದೀನಿ. ಇದು ನೆನಪಾಗುತ್ತೆ ಪಾಟೀಲ್. ದೇವರಾಜರಸರು ಉಳುವನೇ ಹೊಲದೊಡೆಯ ಅಂತ, ಅದೇ ಲೈನ್ನಲ್ಲಿ ತಾವು ಯಾರು ಕಾಮಗಾರಿ ಮಾಡ್ತಾ ಇದ್ನು, ಶ್ರಮ ಮಾಡ್ತಾ ಇದ್ನು, ಕಲ್ಲು ಹೊರ್ತಾ ಇದ್ನು, ಇಟ್ಟಿಗೆ ಹೊರ್ತಾ ಇದ್ನೋ, ಮಣ್ಣು ಹೊರ್ತಾ ಇದ್ದನೋ, ಅವನೇ ಇವತ್ತು ಕೂಲಿ ಮಾಡೋವನೇ ಕಾಂಟ್ರಾಕ್ಟರ್ ಅಂತ ಹೇಳಿದ್ರಲ್ಲ, ಬಹಳ ಸಂತೋಷ, ಬಹಳ ಸಂತೋಷ. ಇದು ಈ ಕಾರ್ಯಕ್ರಮಗಳೆಲ್ಲ ನಮ್ಮ ಬದುಕನ್ನು ಹಸನು ಮಾಡ್ತಕ್ಕಂಥವು, ನಮ್ಮ ಮಕ್ಕಳು ಕೂಡ ತಲೆ ಎತ್ತಿ ತಿರುಗ್ತಕ್ಕಂಥವು. ನನಗೆ ಭಾಳ ಸಂತೋಷ ಆಯಿತು. ನಮ್ಮ ಮರ್ತಿಬ್ಬೇಗೌಡರು ಒಂದು ಮಾತು ಹೇಳ್ತಾ ಇದ್ರು, ಆ ಆ ಕಾಡಲ್ಲಿ ಓದುವಂಥ ಮಕ್ಕಳಿಗೆ ನೀವು ಓದಿಸಿ ಅವ್ನು ಡಿಗ್ರಿ ಬಂದು ಏನೋ ಮಾಡಿ ಅವ್ನ ಕೆಲ್ಸಕ್ಕೆ ಬಂದರೆ ಅವ್ರ ತಂದೆ ತಾಯಿಗಳನ್ನ ಅಲ್ಲಿ ಬಿಡ್ತಾನೆ ಅಲ್ಲಿ?
ಅವನ್ನ ಕರ್ಕೊಂಬರ್ತಾನೆ. ಭಾಳ ಭಾಳ ಒಳ್ಳೆ ಮಾತು ಹೇಳಿದ್ರು. ಹಾಗೆ ಇವತ್ತು ನಮ್ಮ ಮಕ್ಕಳು ಒಳ್ಳೇದಾಗಬೇಕು, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು, ಆಗ ಸರ್ಕಾರಕ್ಕೂ ಒಳ್ಳೇದಾಗುತ್ತೆ. ಸರ್ಕಾರ ಅಂದರೆ ಇದೇನೇ ಪೂಜಾರ್ರೇ, ಸರ್ಕಾರ ಅಂದರೆ ಇದೇ. ಯಾರು ಈ ಜನರ ನೋವಿಗೆ ಸ್ಪಂದನೆ ಮಾಡ್ತಾರೋ, ಅವರ ದುಃಖ ದುಮ್ಮಾನಗಳಿಗೆ ಸರ್ ಸ್ಪಂದನೆ ಮಾಡ್ತಾರೋ ಅದು ಸರ್ಕಾರ, ಅದು ಸರ್ಕಾರ. ಹಾಗಾಗಿ ಇದನ್ನು ನಾನು ಅತ್ಯಂತ ಸಂತೋಷದಿಂದ ಸ್ವಾಗತ ಮಾಡ್ತಾ, ನಮ್ಮ ನಂಜುಂಡಿಯವರು ಮತ್ತು ಉಮಾಶ್ರೀಯವರು, ಅದೇನೋ ಒಂಥರ ತಲೆ ಹೊಟ್ಟೋಗಿದೆ ಮಾಲಾಶ್ರೀ ಮಾಲಾಶ್ರೀ ಅಂತ.
ಮಾಲಾಶ್ರೀಗೆ ಹೋಗ್ಬೇಡ.
ಆಗ ಅವ್ರು ಹೇಳಿದ ರೀತಿಯಲ್ಲಿ ಇದು ಇನ್ನೂ ಸ್ವಲ್ಪ ಹೆಚ್ಚು ಮಾಡಬೇಕು, ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚು ಮಾಡಿದ್ರೆ, ಯಾಕೆಂತಂದ್ರೆ ಈಗ ಒಂದು ಸಣ್ಣ ಸಣ್ಣ ರಸ್ತೆಗೆ ಬೇಕಾದ ದುಡ್ಡು ಆಗ್ತಾಯಿದೆ, ಯಾವುದು ಕೂಡ ಹತ್ತು ಕೋಟಿ ಐದು ಕೋಟಿ ಕಡಿಮೆ ಯಾವುದು ಆಗ್ತಾ ಇಲ್ಲ ಟೆಂಡರ್ಗಳು. ಹಾಗಾಗಿ ಇದು ಹಣನೂ ಕೂಡ ಜಾಸ್ತಿ ಮಾಡಬೇಕು ಅಂತ ಮಾತನ್ನು ಹೇಳ್ತಾ ಅತ್ಯಂತ ಸಂತೋಷದಿಂದ ನಮ್ಮ ಜನರ, ನಮ್ಮ ನಾರಾಯಣ ಸ್ವಾಮಿ ಎಲ್ಲ ಇಲ್ಲ, ನಮ್ಮ ಜನರ ಬದುಕನ್ನು ಹಸನು ಮಾಡ್ತಕ್ಕಂಥ ಈ ವಿಧೇಯಕವನ್ನು ಅತ್ಯಂತ ಸಂತೋಷದಿಂದ ಮಾನವೀಯ ಮೌಲ್ಯಗಳು, ಮಾನವೀಯ ಮಾತಿನಲ್ಲಿ ಇದನ್ನು ಸಂತೋಷದಿಂದ ಸ್ವಾಗತ ಮಾಡ್ತಾರೆ.